ಆ ಸ್ನೇಹಿತರೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ ಸೂಪರ್ ಸ್ಟಾರ್ ಅತಿ ಬುದ್ಧಿವಂತ ಉಪೇಂದ್ರ ಅವರು, ನಟ ನಿರ್ದೇಶಕರಾದ ಉಪೇಂದ್ರ ಅವರು ಎರಡು ಲಕ್ಷ ಮೋಸವಾಗಿದ್ದಾರೆ. ಏನೋ ದುಬೈಯಿಂದ ಅದು ಹೆಂಗೆ ಮೋಸ ಹೋದ್ರು ಇವರು, ಯಾವ ರೀತಿ ಮೋಸ ಹೋದರು ಅಂತಂದೇಳಿ ದಯವಿಟ್ಟು ಪೂರ್ತಿ ಕೇಳಿ. ದಯವಿಟ್ಟು ನೀವು ಯಾರು ಕೂಡ ಈ ಥರ ಆಗಬೇಡಿ. ಅವನು ಎಂಥ ಬೆಕ್ಕದಂತ ಫೋನ್ ಮಾಡಲಿ, ಫೋನ್ ನಂಬರ್ ಫೋನ್ ಮಾಡಿ ಯಾರಾದರೂ ಒ ಟಿ ಪಿ ನಂಬರ್ ಬಂತು ಹೇಳಿ ಗೀಳಿ ಅಂತ ಹೇಳಿಬಿಟ್ಟು ದಯವಿಟ್ಟು ಯಾರು ಈ ಥರ ಮೋಸ ಹೋಗಕ್ಕೆ ಹೋಗಬೇಡಿ. ಯಾಕಂದರೆ ದುಡ್ಡಿರೋರೇ ಟಾರ್ಗೆಟ್ ಅವ್ರಿಗೆ. ನಮ್ಮ ಥರ ಯಾರು ದುಡ್ಡಿಲ್ಲರಿಗೇನು ಫೋನ್ ಮಾಡಲ್ಲ ಅವರು, ದುಡ್ಡಿರೋರಿಗೆ ಈ ಥರ ಫೋನ್ ಮಾಡ್ತಾರೆ. ಸುಮಾರು ಜನ ಸಿನಿಮಾ ನಾಯಕ ಮತ್ತು ನಾಯಕರು ಈ ಥರ ಬಕ್ರ ಆಗಿದ್ದಾರೆ. ಪಾಪ ಅವ್ರು ಯಾರು ಹೇಳ್ಕೊಂಡಿಲ್ಲ. ನಾವೇ ಹಿಂಗಾಗ್ಬಿಟ್ರೆ ಜನಗಳ ಕತೆ ಹೆಂಗೆ ಅಂತಂದು ಹೇಳ್ಬಿಟ್ಟು ಅವ್ರು ಯಾರು ಹೇಳ್ಕೊಂಡಿಲ್ಲ. ಪಾಪ ಇವರು ಜನಗಳಿಗೆ ಜಾಗೃತಿ ಮೂಡ್ಸೋಕ್ಕೆ ಹೇಳಿದ್ದಾರೆ. ದಯವಿಟ್ಟು ಈ ಥರ ಯಾರು ಕೂಡ ಬಕ್ರ ಆಗಬೇಡಿ. ನಮ್ಮ ಸೂಪರ್ ಸ್ಟಾರ್ಗೆ ಈ ಥರ ಮೋಸ ಮಾಡೋರೆ, ಇವರೇ ಮೋಸ ಹೋಗೋರಂದರೆ ಇನ್ನು ನಮ್ಮಂಥರ ಬಡವರ ಕತೆ ಹೆಂಗೆ, ಇನ್ನು ಅಮಾಯಕರ ಕತೆ ಹೆಂಗೆ? ಹಾಂ, ಇವರೇ ಗೊತ್ತಿದ್ದರೇ ಬುದ್ಧಿವಂತರನ್ನೇ ಈ ಥರ ಮೋಸ ಹೋಗ್ಬಿಟ್ರೆ, ಇವ್ರದ್ದು ಏನೋ ದುಬೈಯಿಂದ ಪಾರ್ಸಲ್ ಬರಬೇಕಾಗಿತ್ತಂತೆ. ಪಾರ್ಸಲ್ ಬಂದಾಗ ಯಾವನೋ ಫೋನ್ ಮಾಡೋನೆ, ಅವ್ನು ಫೋನ್ ಮಾಡಿರೋದು ಪಾಪ ಅವ್ರು ಮೇಡಮ್ ಎತ್ಕೊಂಡವ್ರೆ. ಮೇಡಮ್ ಎತ್ಕೊಂಡ ಮೇಲೆ ಪಾಪ ಮೇಡಮ್ ಅವರು ಇವ್ರ ಕೈ ಕೊಟ್ಟವ್ರೆ. ಇವರು ಏನೇನೋ ಒತ್ತವ್ರೆ, ಒತ್ತಿದಾಗ ಎರಡು ಸಾವಿರ ಡಮಾರ್ ಆಗಿದೆ ಅದು. ಹಾಂ, ಇಂಥವ್ರೇ ಮೋಸ ಹೋಗ್ಬಿಟ್ರೆ ಇನ್ನು ಹೆಂಗೆ ಕತೆ ಇದು? ಇಂಥ ಬುದ್ಧಿವಂತರಿಗೆ ಮೋಸ ಮಾಡಿದರೆ ಇದು ಪಾಪ ಸುಮಾರು ಜನಕ್ಕೆ ಆಗಿದೆ. ಇದೇ ಥರ ಸುಮಾರು ಜನಕ್ಕೆ ಸಿನಿಮಾದವ್ರಿಗೂ ಆಗಿದೆ. ನಮ್ಮ ಜೋಗಿ ಪ್ರೇಮ್ ಅವ್ರಿಗೂ ಕೂಡ ಸುಮಾರು ನಾಲ್ಕೂವರೆ ಐದು ಲಕ್ಷ ಅವ್ರದ್ದು ಮುಂಡ ಮುಚ್ಕೊಂಡು ಹೋಗಿದೆ. ಎಷ್ಟೋ ಜನದ್ದು ಏಳೇಳು ಲಕ್ಷ ಒಂದೊಂದು ಲಕ್ಷ ಈ ಥರ ಸಿನಿಮಾದವ್ರದ್ದು ಪಾಪ ಯಾರು ಹೇಳ್ಕೊಂಡಿಲ್ಲ. ಇವರು ಹೇಳ್ಕೊಂಡವ್ರು ಉಪೇಂದ್ರ ಅವರು, ಈ ಥರ ನಂದು ಆಗ್ಬಿಟ್ಟಿದೆ ಹಿಂಗಂತಂದೇಳಿ. ಯಾವ ಸಿನಿಮಾದವ್ರು ಹೇಳ್ಕೊಂಡ್ರೆ ಸುಮಾರು ಸಿನಿಮಾದವರು ಬಕ್ರಗಳಾಗಿದ್ದಾರೆ. ಏನೋ ಒಂದು ಆಸೆ ಈ ಥರ ಬಕ್ರ ಆಗಿ ಆಗಿ ಪಾಪ ಅವ್ರು ಹೇಳ್ಕೊಂಡಿಲ್ಲ, ಅವ್ರದ್ದೇ ಮಾನ ಮರ್ಯಾದೆ ಹೋಗುತ್ತಂತ ಇವರು ಜನಗಳಿಗೆ ಒಂದು ಜಾಗೃತಿ ಮೂಡಿಸಿದ್ದಾರೆ ಹೇಳ್ಬಿಟ್ಟು. ನೋಡಿ, ಇವ್ರು ಈ ಥರ ಬಕ್ರ ಆಗ್ಬಿಟ್ಟಿದ್ದಾರೆ ಪಾಪ ಎರಡು ಲಕ್ಷ ರೂಪಾಯಿ. ಜೋಗಿ ಪ್ರೇಮ ಜೋಗಿ ಪ್ರೇಮ್ ಅವರು ಎಮ್ಮೆ ತಗೊಳಕ್ ಹೋಗಿ ಅವರು ಬಕ್ರ ಆಗಿದ್ದಾರೆ. ಇವರು ಅದೇನೋ ದುಬೈಯಿಂದ ಪಾರ್ಸಲ್ ಬರ್ತಂತೆ ಗೊತ್ತು ಇವ್ರಿಗೆ. ಪಾರ್ಸಲ್ ಬಂದಾಗ ಮನೆ ತಕ್ಕ ಬಂದಮೇಲೆ ಇವರು ಮನೆ ತಕ್ಕ ಬರುತ್ತೆ, ಅದು ಬಿಟ್ಬಿಟ್ಟು ಇವರು ಫೋನ್ ಮಾಡಿ ಒ ಟಿ ಪಿ ನಂಬರ್ ಬಂತು, ನೀವು ಸ್ಟಾರ್ ಒತ್ತಿ ಅದು ಒತ್ತಿ ಇದು ಒತ್ತಿ ಅಂತಂದು ಹೇಳಿಬಿಟ್ಟು ಇವ್ರು ಒತ್ಕೊಂಡು ಕುತ್ಕೊಂಡಿದ್ದಾರೆ. ಒತ್ಕೊಂಡು ಕುತ್ಕೊಂಡಾಗ ಇವ್ರದ್ದು ಅಕೌಂಟಲ್ಲಿ ಎರಡು ಲಕ್ಷ ರೂಪಾಯಿ ಡಮರ್ ಆಗಿದೆ. ಈಗ ಪಾಪ ಜನಗಳಿಗೆ ಹೇಳ್ತಾ ಇದ್ದಾರೆ, ಯಾರು ಕೂಡ ಮೋಸ ಹೋಗ್ಬೇಡಿ, ಯಾರು ದುಡ್ಡು ಹಾಕ್ಬೇಡಿ ಅಂತಂದೇಳಿ. ಇದನ್ನು ಈ ಥರ ಜಾಗೃತಿಗಳನ್ನು ಸುಮಾರು ವೀಡಿಯೋಗಳಲ್ಲಿ ಜನಗಳನ್ನು ಮೂಡಿಸ್ತಾ ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಆದರೂ ಕೂಡ ಜನಗಳು ಬಕ್ರ ಹೋಗ್ತಾನೆ ಇರ್ತಾರೆ. ಎಲ್ಲಿವರೆಗೂ ಬಕ್ರ ಹೋಗೋರು ಇರ್ತಾರೆ, ಅಲ್ಲಿ ಹೋಗೋ ಅಲ್ಲಿವರೆಗೂ ಬಕ್ರ ಮಾಡೋರು ಇದ್ದೇ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಂಥವ್ರು ಹಿಡಿಯೋಕ್ಕಾಗಲ್ಲ, ಇಂಥವ್ರು ಹಿಡಿಯೋದು ಇಲ್ಲ ಪೊಲೀಸ್ನವ್ರು. ಯಾಕಂದರೆ ಮುಂದೆಗಡೆ ಗಾಂಜಾ ಮಾಡೋರ್ನೇ ಹಿಡಿಯ ಹಿಡಿಯೋಕ್ಕಾಗ್ತಾಯಿಲ್ಲ ನಮ್ಮ ಪೊಲೀಸ್ನವ್ರು. ಏನು ಕತೆ ಅಂದರೆ, ಕೆಲವ್ರು ಎಲ್ಲರಲ್ಲ, ಎಲ್ಲ ಪೊಲೀಸ್ನವ್ರಲ್ಲ, ಕೆಲವರ ಪೊಲೀಸ್ನವ್ರು, ನಮ್ಮ ಕರ್ನಾಟಕದ ಪೊಲೀಸರು ಹೆಂಗಂದರೆ helmet, seat belt, signal jump, no parking ಇಂಥವು ಮಾತ್ರ ಭಾಳ ಅದ್ಭುತವಾಗಿ ಹಿಡಿತಾರೆ. ಆಮೇಲೆ ಕೆಲವು ಪೊಲೀಸ್ನವರು ಇನ್ನೇನ ಕಣ್ಣಿಗೆ ಕಂಡ್ರೆ ಮಾತ್ರ ಹಿಡಿತಾ ಇಲ್ಲ ಅಂದ್ರೆ ಇಲ್ಲ, ಇಷ್ಟೇ, ಗೊತ್ತಾಯ್ತಾ? ಇನ್ನು ಗಾಂಜಾಗಳೇ ಹಿಡಿತಾ ಇಲ್ಲ, ಇನ್ನು ಈ ಥರ ಆನ್ಲೈನಲ್ಲಿ ಮೋಸ ಮಾಡಿದ್ರೆ ಹಿಡಿತಾರ? ಕಣ್ಣೆದುರುಗಡೆ ಇರೋ ಕಲ್ ಕಳ್ಳರನ್ನೇ ಹಿಡಿತಾ ಇಲ್ಲ ಅವರು, ಕಣ್ಣು ಮುಂದೆ ಇಡ ಇರುವ ಕಳ್ಳರನ್ನೇ ಹಿಡಿತಾ ಇಲ್ಲ. ಇನ್ನು ಪಾಪ ಇವರು ಆನ್ಲೈನಲ್ಲಿ ಎಲ್ಲೋ ಕುತ್ಕೊಂಡು ಮಾಡಿ ಅತೀ ಬುದ್ಧಿವಂತಿಕೆ ಅಂದರೆ ನಾವೇ ಬುದ್ಧಿವಂತ ಅನ್ಕೊಂಡು ಮೆರಿತಾ ಇರ್ತೀವಿ ಕೆಲವರು. ಆದರೆ ನಮಗಿಂತ ಬುದ್ಧಿವಂತರು, ಉಪೇಂದ್ರ ಅವರಿಗಿಂತ ಬುದ್ಧಿವಂತರು ವಿಜ್ಞಾನಿಗಳಲ್ಲಿ ವಿಜ್ಞಾನಿಗಳು ಇರ್ತಾರೆ. ಅದರಿಂದ ಎಷ್ಟು ಹುಷಾರಾಗಿರ್ತೀವಿ ಅಂದರೆ ಅಷ್ಟು ಎಷ್ಟು ಹುಷಾರಾಗಿದ್ದರೂ ಕೂಡ ಅದು ಏನಾರ ಮಾಡಿ ಬಕ್ರ ಮಾಡೇ ಮಾಡ್ತಾರೆ. ಆದರೂ ಕೂಡ ಫೋನ್ಗಳು ಬಂದಾಗ ದಯವಿಟ್ಟು ಭಾಳ ಎಚ್ಚರಿಕೆಯಿಂದ ಇರಿ. ಯಾರಾದರೂ ಫೋನ್ ಮಾಡಿ ನಾವು ಬ್ಯಾಂಕ್ನವರು, ನಾವು ಇನ್ಶೂರೆನ್ಸ್ನವರು, ನಮಗೆ ನಿಮಗೇನೋ ಬಂದಿದೆ, ನೀವು ಲ್ಯಾಟ್ರಿ ಹೊಡೆದು ಬಿಟ್ಟಿದೆ, ನೀವು ಲಕ್ಕಿ ನಂಬರು ಅಂತಂದು ಹೇಳ್ಬಿಟ್ಟು ಯಾರ್ಯಾರೋ ಫೋನ್ ಮಾಡ್ತಾರೆ. ದಯವಿಟ್ಟು ಯಾವ ಫೋನು ಕೂಡ ಅಟೆಂಡ್ ಮಾಡಿ ಜಾಸ್ತಿ ಮಾತಾಡೋಕೆ ಹೋಗಬೇಡಿ. ಯಾರಾದರೂ ಫೋನ್ ಮಾಡಿ ನಿಮಗೆ ನಾವು ಈ ಥರ ಫೋನ್ ಮಾಡಿದ್ದೀವಿ, ಒಂದು ಒ ಟಿ ಪಿ ನಂಬರ್ ಬರ್ತೈತಿ ನಿಮಗೆ ಹೇಳಿ ಅಂತಂದು ಹೇಳಿದಾಗ ಫೋನ್ನ ಕಟ್ ಮಾಡಿ ಮಾತಾಡೋಕೆ ಹೋಗಬೇಡಿ. ಬಕ್ರಗಳು ಆಗ್ತೀರಾ, ನಿಮ್ಮ ಇರೋ ದುಡ್ಡೆಲ್ಲ ಹೊಂಟೋಗುತ್ತೆ. ನಾವು ಮಾತಾಡಿ ಚೆನ್ನಾಗಿ ಮಕ್ ಮಕ್ ಉಗ್ದಿದ್ದೀವಿ, ಯಾಕಂದರೆ ನಮ್ಮ ಅಕೌಂಟಲ್ಲಿ ದುಡ್ಡುಗಳು ಇರಲ್ಲ. ಯಾಕಂದರೆ ಅಕೌಂಟ್ಗೆ ದುಡ್ಡಿಗೆ ಹಾಕೋವಷ್ಟು ನಾವು ಸಂಪಾದನೆ ಮಾಡ್ತಾ ಇಲ್ಲ. ಅದರಿಂದ ನಾವು ಫೋನ್ ಮಾಡಿದಾಗ ಮಕ್ ಮಕ್ ಸರಿಯಾಗಿ ಉಗಿದಿದ್ದೀವಿ. ನಮಗೂ ಫೋನ್ ಮಾಡಿದ್ದಾರೆ, ನಮಗೂ ಕೂಡ ಎರಡು ಸತಿ ಫೋನ್ ಮಾಡಿದ್ದಾರೆ. ಎಲ್ಲಿಂದನೋ ಅದು ಎಂಥದ ಊರಿಂದ ನಿಮಗೆ ಗಿಫ್ಟ್ ಬಂದಿದೆ, ಇಪ್ಪತ್ತೈದು ಸಾವಿರ ಫೋನ್ ಪೇ ಮಾಡಿ ಅಕೌಂಟ್ಗೆ ಹಾಕಿ, ನಾವು ಈ ಥರ ನಿಮಗೆ ಪಾರ್ಸೆಲ್ ಕಳಿಸ್ತೀವಿ ಅಂತಂದೇಳಿ, ಆ ಇಪ್ಪತ್ತು ಸಾವಿರ ನೀನು ಇಟ್ಕೊಂಬಿಡಪ್ಪ, ನಮಗೆ ಬೇಡ ಅಂತೇಳಿ ಕಳಿಸಿದ್ವಿ ನಾವು. ಆಮೇಲೆ ಇನ್ನೊಂದು ಸರಿ ಯಾವನೋ ಫೋನ್ ಮಾಡಿ ಡೆಲ್ಲಿಯಿಂದ, ನಾನು ಏರ್ಪೋರ್ಟ್ ಹತ್ತುತ್ತಾ ಇದ್ದೀನಿ, ಅರವತ್ತೈದು ಸಾವಿರ ನೀನು ಅಕೌಂಟ್ಗೆ ಹಾಕು, ನಿನಗೆ ಮೂರು ಕೋಟಿ ಅರವತ್ತೈದು ಲಕ್ಷ ಬಂದಿದೆ ದುಡ್ಡು ಅಂತಂದು ಹೇಳ್ಬಿಟ್ಟು ನಮಗೆ ಫೋನ್ ಮಾಡಿದ್ದ, ಅಕೌಂಟ್ ನಂಬರು ಕಳಿಸಿದ್ದ. ಆ ಬಸವನಗುಡಿ ಪೊಲೀಸ್ ಸ್ಟೇಷನಲ್ಲಿ ಹೇಳಿದೆ, ಅಯ್ಯೋ ಬಿಡೋ ಅಲ್ಲಿ ಗಂಟೆ ಹೋಗಿ ಅವನು ಹಿಡಿತಾನೆ, ಅವ್ನು ಎಲ್ಲಿದ್ದಾನಂತ ಹುಡ್ಕ ನಾವು ಅಂತ ಹೇಳಿದ್ರು. ನಾವು ಅಷ್ಟಕ್ಕೆ ಸುಮ್ಮನಾದ್ವಿ. ಮೂರು ಲಕ್ಷದ ಅರವತ್ತ ಅದು ಮೂರು ಕೋಟಿ ಅರವತ್ತೈದು ಲಕ್ಷ ಒಂದು ರೇಂಜ್ ಓವರ್ ಕಾರ್ ಬಂದಿದೆ, ನಾನು ತಗೊಂಡು ಇನ್ನೇನು ದುಡ್ಡು, ನಾನು ಏರ್ಪೋರ್ಟಲ್ಲಿ ಇದ್ದೀನಿ, ಡೆಲ್ಲಿಲಿ ಹತ್ತುತ್ತಾ ಇದ್ದೀನಿ, ನೀವು ಅರವತ್ತೈದು ಸಾವಿರ ಬೇಗ ಅಕೌಂಟ್ಗೆ ಹಾಕ್ಬಿಡಿ ಅಂತಂದು ಹೇಳ್ದೆ. ನಾನು ಅದಕ್ಕೆ ಹೇಳಿದೆ, ನೀನು ಮೂರು ಲಕ್ಷ ಮೂರು ಕೋಟಿ ಅರವತ್ತೈದು ಲಕ್ಷ ಕೊಡೋನು, ನನ್ನನ್ನು ಅರವತ್ತೈದು ಸಾವಿರ ಕೇಳ್ತಾ ಇದೀಯಾ, ಅರವತ್ತೈದು ಸಾವಿರ ಇಳ್ಕೊಂಡು ಬೇಡ, ಮೂರು ಕೋಟಿ ಅರವತ್ತೈದು ಲಕ್ಷ ಅಂತ ಹೇಳ್ದೆ ಅಲ್ಲ, ಮೂರು ಕೋಟಿನ ನೀನು ಇಟ್ಕೊಂಬಿಡು, ಅಷ್ಟೊಂದು ದುಡ್ಡು ಬೇಡ ನನಗೆ, ಯಾಕಂದರೆ ಅಷ್ಟೊಂದು ದುಡ್ಡು ಇಟ್ಕೊಂಡ್ರೆ ನಿಮ್ಮದೇ ಇರೋಕ್ಕಾಗಲ್ಲ, ಬೇಡ ಕಣಪ್ಪ, ಬರೀ ಬೇಕಾದ್ರೆ ಕೊಡಂಗಿದ್ದೆ ಅರವತ್ತೈದು ಲಕ್ಷನೇ ಕೊಡು ಸಾಕು, ನಾನು ಯಾಕೆ ನಿನಗೆ ಅರವತ್ತೈದು ಲಕ್ಷ ಸಾವಿರ ಹಾಕ್ಲಿ ಅಂತಂದು ಹೇಳಿದೆ. ಅವನು ಫೋನ್ ಅಷ್ಟಕ್ಕೆ ಕಟ್ ಮಾಡಿದ್ರು. ಅದು ಅದಕ್ಕೋಸ್ಕರನೇ ಈ ಥರ ಹೇಳಿದ್ರೆ ಹಿಂಗಾಯ್ತವೆ. ಎಲ್ಲರಿಗೂ ಒಳ್ಳೇದಾಗಲಿ, ಈ ಥರ ಬಕ್ರ ಆಗಬೇಡಿ ಅಂತಂದು ಹೇಳಿ ಎಲ್ಲರಿಗೂ ಕೇಳ್ಕೊಂತದೀನಿ. ನಮಸ್ಕಾರ.